ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, KANNADA COMPETITIVE WORLD YouTube ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಲೈನ್ಮ್ಯಾನ್ ಮತ್ತು ಪವರ್ ಮ್ಯಾನ್ ಹುದ್ದೆಗಳ ಫಿಸಿಕಲ್ ಯಾವಾಗ ಮತ್ತು ಯಾವ ರೀತಿ ಇರುತ್ತದೆ ಎಂಬ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡಲಾಗುವುದು. ಇದೇ ರೀತಿಯ ಜಾಬ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡುವುದರ ಮೂಲಕ ನೋಟಿಫೈ ಮಾಡಿಕೊಳ್ಳಿ. ಬಹಳಷ್ಟು ಜನ ನನಗೆ ಕೇಳುತ್ತಿದ್ದೀರಿ, ಫಿಸಿಕಲ್ ಯಾವಾಗ ಬಿಡ್ಬೋದು, ಫಿಸಿಕಲ್ ಲಿಸ್ಟ್ ಯಾವಾಗ ಬಿಡ್ಬೋದು ಅಂತ. ನೋಡಿ, ಮಾರ್ಚ್ 16ರವರೆಗೆ ಡಾಕ್ಯುಮೆಂಟನ್ನು ಆನ್ಲೈನಲ್ಲಿ ತುಂಬಿದ್ದೀರಿ. ನಂತರ ಆ ಡಾಕ್ಯುಮೆಂಟನ್ನು ಅವರು ಡಿಪಾರ್ಟ್ಮೆಂಟ್ನವರು ಸಂಪೂರ್ಣವಾಗಿ ಪರಿಶೀಲಿಸಿದ ನಂತರ ಒಂದು ಲಿಸ್ಟನ್ನು ರೆಡಿ ಮಾಡುತ್ತಾರೆ. ಆ ಲಿಸ್ಟ್ ಜೊತೆಗೆ ನಿಮ್ಮ ಫಿಸಿಕಲ್ ಡೇಟು ಕೂಡ ಅನೌನ್ಸ್ ಮಾಡುತ್ತಾರೆ ಎಂದು ವಿವಿಧ ಮೂಲಗಳಿಂದ ನಮಗೆ ತಿಳಿದು ಬಂದಿದೆ. ಆ ಫಿಸಿಕಲ್ ಲಿಸ್ಟನ್ನು ಇದೇ ತಿಂಗಳು ಮಾರ್ಚ್ ಎಂಡ್ ವೀಕ್ನಲ್ಲಿ ಬಿಡಬಹುದೆಂದು ವಿವಿಧ ಮೂಲಗಳು ತಿಳಿಸಿಕೊಟ್ಟಿವೆ. ಮತ್ತು ಆ ಲಿಸ್ಟ್ ಬಿಟ್ಟ ನಂತರ ನಿಮ್ಮ ಫಿಸಿಕಲ್ ಡೇಟ್ ಯಾವಾಗ ಎಂದು ಕೂಡ ಅದನ್ನು ತಿಳಿಸಿಕೊಡುತ್ತಾರೆ. ಫಿಸಿಕಲ್ ಡೇಟ್ ಯಾವಾಗೇ ಬರಲಿ, ನಿಮ್ಮ ಪ್ರಿಪ್ರೇಷನನ್ನು ನೀವು ನಡೆಸುತ್ತಾ ಇರಿ. ನಿಮ್ಮ ಪ್ರಿಪ್ರೇಷನನ್ನು ನಡೆಸುತ್ತಾ ಇದ್ದರೆ ನಿಮಗೆ ಯಾವಾಗೇ ನಡೆಸಿದರೂ ನಿಮ್ಮ ಕಾನ್ಫಿಡೆನ್ಸ್ ಕಡಿಮೆ ಆಗಬಾರ್ದು. ಮಾರ್ಚ್ ಎಂಡಿಗೆ ನಿಮ್ಮ ಫಿಸಿಕಲ್ ಲಿಸ್ಟ್ ಬಿಟ್ಟರೆ ಸುಮಾರು ಒಂದು ವಾರ ಅಥವಾ 2 ವಾರ ಮುಂದ್ಗಡೆ, ಅಂದರೆ ಏಪ್ರಿಲ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ನಲ್ಲಿ ನಿಮ್ಮ ಫಿಸಿಕಲ್ 100% ನಡೆಸೇ ನಡೆಸುತ್ತಾರೆ. ಯಾಕೆಂದರೆ ಅವರಿಗೂ ಭಾಳಷ್ಟು ಬೇಗನೆ ಈ ಒಂದು ರಿಕ್ರೂಟ್ಮೆಂಟ್ ಮುಗಿಸಬೇಕೆಂದು ಆದೇಶ ಇದೆ. ಆದ್ದರಿಂದ ನೀವು ಪ್ರಿಪ್ರೇಷನ್ ಹೆಚ್ಚು ಕಾರ್ಯಶೀಲರಾಗಿ ದಿನಾಲೂ ಪ್ರವೃತ್ತರಾಗಿರಿ. ನಿಮಗೆ ಫಿಸಿಕಲ್ ಯಾವಾಗಂತ ಗೊತ್ತಾಯಿತು. ನಂತರ ನೀವು ಫಿಸಿಕಲ್ನಲ್ಲಿ ಏನೇನು ನಡೆಸುತ್ತಾರೆ ಗೊತ್ತಿರುತ್ತೆ. ಆದರೂ ಕೂಡ ಹೇಗೆ ಈ ಒಂದು ಫಿಸಿಕಲ್ ಎಕ್ಸಾಮನ್ನು ನಡೆಸುತ್ತಾರೆ ಮತ್ತು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನೋಡಿ, ನಿಮಗೆ ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ಯಾರು ಯಾವ ನಿಗಮ ಮಂಡಳಿಗೆ ಅಪ್ಲೈ ಮಾಡಿರ್ತೀರಿ, ಅದೇ ಜಿಲ್ಲೆಯಲ್ಲಿ ನಿಮ್ಮ ಫಿಸಿಕಲ್ ಇರುತ್ತೆ. ಫಿಸಿಕಲ್ನಲ್ಲಿ 5 ರೀತಿಯಾದಂತಹ ಫಿಸಿಕಲ್ಗಳನ್ನು ನಡೆಸುತ್ತಾರೆ ನಿಮಗೆ. ಮೊದಲನೇದಾಗಿ ವಿದ್ಯುತ್ ಕಂಬವನ್ನು ಹತ್ತಿಸುತ್ತಾರೆ. ನೋಡಿ, 8 ಮೀಟರ್ ಉದ್ದದ ಕಂಬವನ್ನು, ಲೈಟ್ ಕಂಬವನ್ನು ಹತ್ತಿಸುತ್ತಾರೆ. ನೀವು ಇದನ್ನು ಮೊದಲೇ ಒಂದು 15-20 ದಿನ ಪ್ರಾಕ್ಟೀಸ್ ಮಾಡಿದರೆ ನೀವು ಆರಾಮಾಗಿ ಇದನ್ನು ಭೇದಿಸಬಹುದು. 8 ಮೀಟರ್ ಎತ್ತರ ಇರುತ್ತೆ, ಕಡ್ಡಾಯ. ನೋಡಿ, ಇವು 5ರಲ್ಲಿ ನೀವು 3ನ್ನು ಮಾಡಲೇಬೇಕು. ಅದರಲ್ಲಿ ಈ ಒಂದು ವಿದ್ಯುತ್ ಕಂಬ ಹಬ್ಬುವುದು ಕಡ್ಡಾಯವಾಗಿರುತ್ತದೆ. ನಂತರ ಇವು 4ರಲ್ಲಿ 2 ಪಾಸ್ ಮಾಡಿದ್ರೆ ಸಾಕು, ನೀವು ಈ ಒಂದು ಫಿಸಿಕಲನ್ನು ಪಾಸ್ ಮಾಡಿದ ಹಾಗೆ.
100 ಮೀಟ್ರ್ ಓಟ 14 ಸೆಕೆಂಡ್ಗಳಲ್ಲಿ ಓಡಬೇಕು. ಈ ಒಂದು 14 ಸೆಕೆಂಡ್ ಏನು ಎಕ್ಸಾಕ್ಟ್ ಇರಲ್ಲ, 15 ಆಗ್ಬೋದು, 16 ಆಗ್ಬೋದು. ನೀವು ಹೇಗೆ ನಿಮ್ಮ ಟೀಮ್ ಓಡುತ್ತೆ ಎನ್ನುವುದರ ಮೇಲೆ ನಿಮಗೆ ಈ ಒಂದು 100 ಮೀಟ್ರ್ ಓಟವನ್ನು ಪಾಸ್ ಮಾಡುತ್ತಾರೆ. ಇನ್ನು ಸ್ಕಿಪ್ಪಿಂಗ್, ಹಗ್ಗದಾಟ ಅಂತೀವಲ್ಲ, ಹಳ್ಳಿಗಳಲ್ಲಿ ಹಗ್ಗದಾಟ ಅಂತೀವಲ್ಲ, ಆ ಸ್ಕಿಪ್ಪಿಂಗನ್ನು ಒಂದು ನಿಮಿಷಕ್ಕೆ 50 ಬಾರಿ. ಇಲ್ಲೊಂದು ಭಾಳಷ್ಟು ಹುಡುಗರಿಗೆ ಕನ್ಫ್ಯೂಸ್ ಇರುತ್ತೆ. ಒಂದು ಸಾರಿ ಹಗ್ಗ ಹಿಂಗೆ ಕಾಲಿಗೆ ತಟ್ಟಿದ ಮೇಲೆ, ಕಾಲಿಗೆ ಒಂದು ಬ್ರೇಕ್ ಆದಮೇಲೆ ಫೇಲ್ ಅಂತ ಅಂದ್ಕೊಂಡಿದ್ದಾರೆ. ಇಲ್ಲ, ಅದು ಫೇಲ್ ಆಗುವುದಿಲ್ಲ. ಒಂದು ನಿಮಿಷದಲ್ಲಿ ನೀವು ಎಷ್ಟೇ ಸಾರಿ ಫೇಲ್ ಆಗಲಿ ಮತ್ತೆ ರೀಕೌಂಟ್ ಮಾಡ್ಕೋತು ನೀವು ಫಾಸ್ಟಾಗಿಯೂ ಹೊಡಿಬೋದು ಎಂದು ನೀವು ಸ್ಪಷ್ಟವಾಗಿ ತಿಳಿದಿರಬೇಕು. ಇನ್ನು ಶಾರ್ಟ್ ಪುಟ್ 12 ಪೌಂಡ್ ಅಂದರೆ ಒಂದು 5.5 kg ಇರುತ್ತದೆ. 8 ಮೀಟ್ರ್ ಎಸೀಬೇಕು 3 ಅವಕಾಶಗಳಲ್ಲಿ. ಮೂರು ಮೂರು ಸಾರಿ ಕೊಡುತ್ತಾರೆ ನಿಮಗೆ. ಈ 3 ಸಾರಿಗಳಲ್ಲಿ ನೀವು 12 ಪೌಂಡ್ಗಳ ಅಥವಾ 5.5 kgಯ ಗುಂಡನ್ನು ಎಸೆಯಬೇಕು. ಇನ್ನು 8 ಮೀಟ್ರ್ ಓಟ 3 ನಿಮಿಷದಲ್ಲಿ. 800 ಮೀಟ್ರ್ ಅಂದರೆ ಗೊತ್ತಿರುತ್ತೆ ನಿಮಗೆ ಮೀಟ್ರ್ಗಳಲ್ಲಿ ಎಷ್ಟು ಇರುತ್ತೆ ಅಂದರೆ 800 ಮೀಟ್ರ್ 3 ನಿಮಿಷದಲ್ಲಿ ನೀವು ಆರಾಮಾಗಿ ಓಡ್ಬೋದು. ದಿನಾಲು ಪ್ರಾಕ್ಟೀಸ್ ಮಾಡಿದರೆ ನೀವು 3 ನಿಮಿಷದಲ್ಲಿ 800 ಮೀಟ್ರ್ಗಳು ಆರಾಮಾಗಿ ಓಡಬಹುದು. ನೀವು ರನ್ನಿಂಗ್ ಓಡದೇ ಇದ್ದರೆ ಸ್ಕಿಪ್ಪಿಂಗ್ ಅಥವಾ ಶಾರ್ಟ್ ಪುಟ್ಟನ್ನು ಅಥವಾ ಗುಂಡು ಎಸೆತ ಏನಂತೀವಲ್ಲ ಅದು, ಇವೆರಡು ಪಾಸ್ ಮಾಡಿಕೊಂಡು ವಿದ್ಯುತ್ ಕಂಬ ಹೆಬ್ಬಲೇಬೇಕು, ಅದಂತೂ ಕಡ್ಡಾಯ ಐತಿ. ಇವು 4ರಲ್ಲಿ ಎರಡನ್ನು ನೀವು ಕಂಪಲ್ಸರಿ ಮಾಡಲೇಬೇಕು. ಅಂದಾಗ ಮಾತ್ರ ನಿಮ್ಮ ಫಿಸಿಕಲ್ ಪಾಸ್ ಆಗಲು ಸಾಧ್ಯ. ಈ ಒಂದು ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ರಿಗೂ ನಮಸ್ಕಾರ.